ನಿನ್ನೆ ರಾತ್ರಿ ನಡೆದ ಘಟನೆ ಹಿನ್ನೆಲೆಯಲ್ಲಿ ಈಗಾಗಲೇ ನಾವು ಎರಡು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದೀವಿ ಒಂದು ಸೂಮೋಟೆ ಕೇಸ್ ತೊಗೊಂಡಿದ್ದೀವಿ ಇನ್ನೊಂದು ಒಬ್ಬರು ಅಜಯ್ ಅಂತಲೇ ಅವ್ರಿಗೆ ಇಂಜುರಿ ಆಗಿತ್ತು ಅವ್ರ ಕಡೆಯಿಂದ ಒಂದು ಪ್ರಕರಣ ದಾಖಲು ಮಾಡಿದ್ದೀವಿ ಈ ಸಂಬಂಧಪಟ್ಟಂತೆ ಈಗಾಗಲೇ ಇಪ್ಪತ್ತೊಂದು ಜನರ ನಾವು ವಶಕ್ಕೆ ಪಡೆದುಕೊಂಡು ದಸ್ತರ ಕ್ರಮವನ್ನು ಮಾಡ್ತಾ ಇದ್ದೀವಿ ಇನ್ನೊಂದು ನಾಲ್ಕೈದು ಜನ ಏನು ಆ್ಯಕ್ಟಿವ್ ಪಾತ್ರ ವಹಿಸಿದ್ದಾರೆ ಈ ಒಂದು ಘಟನೆಯಲ್ಲಿ ಕಲ್ಲು ತೂರಾಟ ಮಾಡಿದ್ದಾರೆ ತಳ್ಳಾಟ ಮಾಡಿದ್ದಾರೆ ಅಂಥವ್ರನ್ನೂ ಸಹಿತ ನಾವು ಐಡೆಂಟಿಫೈ ಮಾಡಿದ್ದೀವಿ ಆದಷ್ಟು ಬಗ್ಗೆ ಎಲ್ಲ ಆರೋಪದನ್ನ ಅರೆಸ್ಟ್ ಮಾಡೋದು ಕ್ರಮ ಘಟನೆ ಇದು ಈ ಒಂದು ರಾಮ್ ರಹೀಮ್ ನಗರ್ ಅಂತೇಳಿ ಈ ಒಂದು ಏರಿಯಾದಲ್ಲಿ ಪ್ರೊಸೆಷನ್ನ ಮೊದಲಿಂದ ಬರ್ತದೆ ಸೊ ಈ ಮಸೀದಿ ಇತ್ತೀಚೆಗೆ ಆಗಿದೆ ಅಂತೇಳಿ ಹೇಳ್ತಾರೆ ಸೊ ಈ ಒಂದು ಮಸೀದಿ ದಾಟಿ ಒಂದು ಐವತ್ತು ಮೀಟ್ರ್ ದೂರ ಮುಂದೆ ಹೋದಾಗ ಪಕ್ಕದ ಒಂದು ಏರಿಯಾದಿಂದ ಏಕಾಏಕಿ ಕಲ್ಲುಗಳು ಬಂತು ಅಂತೇಳಿ ಪ್ರೊಸೆಷನಲ್ಲಿ ಇದ್ದವರು ಸಹಿತ ಅಬ್ಜೆಕ್ಟ್ ಮಾಡಿ ನಿಂತ್ಕೊಂಡಿದ್ದಾರೆ ಆ ಒಂದು ಸಂದರ್ಭದಲ್ಲಿ ಎರಡು ಕಡೆಯಿಂದ ಸ್ವಲ್ಪ ಕಲ್ತು ಹೋರಾಟ ಆಗಿದೆ ನಮ್ಮ ಮೂರು ಜನ ಪಿ ಎಸ್ ಐಗಳು ಮತ್ತು ಎಂಟು ಹತ್ತು ಜನ ನಮ್ಮ ಸಿಬ್ಬಂದಿಗಳಿದ್ರು ಅವರು ಕೂಡಲೇ ಅವರನ್ನು ಡಿಸ್ಪರ್ಸ್ ಮಾಡಿಸಿ ಈ ಪರಿಸ್ಥಿತಿ ತಿಳಿಗೊಳಿಸಿದ್ದಾರೆ ತದನಂತರದಲ್ಲಿ ಸ್ವಲ್ಪ ಜನ ನ್ಯಾಯ ಬೇಕು ಅಂತೇಳಿ ಕೇಳಿಕೊಂಡು ಒಂದು ಕಡೆ ಸೇರಿಕೊಂಡಿದ್ರು ಅವ್ರಿಗೂ ನಾವು ಕನ್ವಿನ್ಸ್ ಮಾಡಿ ಈ ಪರಿಸ್ಥಿತಿ ತಿಳಿಗೊಳಿಸೋಲ್ಲಿ ಯಶಸ್ವಿಯಾಗಿದ್ದೀವಿ ಹೆಚ್ಚಿನ ಸಿಬ್ಬಂದಿಗಳನ್ನು ನಾವು ಈಗಾಗಲೇ ಹೊರಗಿಂದ ಜಿಲ್ಲೆಯಿಂದ ಕೆಲವು ಸಿಬ್ಬಂದಿಗಳು ಅಧಿಕಾರಿಗಳು ಬಂದಿದ್ದಾರೆ ಆರು ಆರು ಕೆ ಎಸ್ ಆರ್ ಪಿಗಳನ್ನು ಸಹಿತ ನಾವು ನಿಯೋಜನೆ ಮಾಡಿದ್ದೀವಿ ಒಟ್ಟಾರೆಯಾಗಿ ಪರಿಸ್ಥಿತಿಯನ್ನು ನಾವು ಹತೋಟಿಯಲ್ಲಿ ತೆಗೆದುಕೊಂಡಿದ್ದೀವಿ ಮತ್ತು ಸಂಬಂಧಪಟ್ಟಂತೆ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಎಲ್ಲ ರೀತಿಯಾದ ಕ್ರಮಗಳನ್ನು ಕೈಗೊಳ್ಳಬೇಕು ಗಾಯ ಎಲ್ಲ ಡಿಸ್ಚಾರ್ಜ್ ಆಗಿದ್ದಾರೆ ಏನು ಮೇಜರ್ ಇಂಜುರಿ ಇಲ್ಲ ಒಬ್ಬನಿಗೆ ನಾಲ್ಕು ಸ್ಟಿಚ್ಚಿಂಗ್ ಆಗಿದ್ದು ಬಿಟ್ಟರೆ ಉಳಿದವ್ರಿಗೇನು ಸಣ್ಣಪುಟ್ಟ ಗಾಯ ಮಾತ್ರ ಆಗಿದೆ ಎಲ್ಲರೂ ಡಿಸ್ಚಾರ್ಜ್ ಆಗಿದ್ದಾರೆ ಯಾರೂ ಆಸ್ಪತ್ರೆಯಲ್ಲಿ ಇಲ್ಲ ಒನ್ ಒನ್ ಫೋರ್ಟಿ ಫೋರ್ ಈಗ ನಾವು ಬೆಳಗ್ಗೆಯಿಂದ ಮಾಡಿದ್ದೀವಿ ಬೆಳಗ್ಗೆಯಿಂದ ನಾಳೆ ಬೆಳಗ್ಗೆವರೆಗೆ ನಂತರದ ಪರಿಸ್ಥಿತಿ ಅವಲೋಕಿಸಿ ಅವಶ್ಯಕತೆ ಬಿದ್ದಲ್ಲಿ ಅದನ್ನು ಮುಂದುವರಿಸ್ತೀವಿ